Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಾಳೆ ಚೆನ್ನಾಗಿರುತ್ತದೆ ಎಂದು ಭಾವಿಸಿ ಇಂದಿನ ನಿರಾಸೆ ತಕ್ಷಣ ಅಳಿದು ಹೋಗುತ್ತದೆ. ಯಾವತ್ತೂ ನಕಾರಾತ್ಮಕವಾಗಿ ಯೋಚಿಸಬೇಕು, ಆಶಾವಾದಿಯಾಗಿರಬೇಕು. ಆಗ ಎಂತಹ ಕಠಿಣ ಪರಿಸ್ಥಿತಿಯನ್ನಾದರೂ ಎದುರಿಸಲು ನಮ್ಮ ಮನಸ್ಸು ಹಿಂದೇಟು ಹಾಕುವುದಿಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಮರಣದ ನಂತರ ಮಾಡುವ ಶೋಡಶ ಮಾಸಿಕಗಳ ಫಲ, ತಿಥಿಗಳು ಮಾಡ್ತೀವಲ್ಲ, ಆ ಒಂದು ಇದ್ರ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ವ್ಯಕ್ತಿಯು ಮೃತನಾದ ಕೂಡಲೇ ಪ್ರೇತ ಎನಿಸುತ್ತಾನೆ. ಪ್ರೇತತ್ವ ನಿವೃತ್ತಿಗಾಗಿ ನವಶ್ರಾದ್ದಗಳನ್ನು ಮತ್ತು ಹತ್ತೊಂಬತ್ತು ಮಾಸಿಕಗಳನ್ನು ಮಾಡಬೇಕು. ಈ ದಶಾಹ ವಿಧಿಯಲ್ಲಿ ಯಾವುದೇ ಕಾಲಕ್ಕೂ ನಿಷಿದ್ಧ ಪದಾರ್ಥಗಳನ್ನು ಪಿಂಡದಲ್ಲಿ ಮಿಶ್ರ ಮಾಡಬಾರದು. ಒಂದು ವೇಳೆ ನಿಷಿದ್ಧ ಪದಾರ್ಥಗಳನ್ನು ಉಪಯೋಗಿಸಿದಲ್ಲಿ ಯುಗ ಪರ್ಯಂತ ಪ್ರೇತ ಜನ್ಮದಿಂದ ಮುಕ್ತಿ ಹೊಂದದೆ ಪ್ರೇತ ಜನ್ಮದಿಂದಲೇ ಕೊಳೆಯುತ್ತದೆ, ಅಲ್ಲದೆ ಪ್ರಾಯಶ್ಚಿತವೇ ಇಲ್ಲ. ಗೊತ್ತಾಯ್ತಾ? ನಾವು ಯಾವುದನ್ನು ಪಿಂಡಕ್ಕೆ ಬೇರೆ ಪದಾರ್ಥಗಳನ್ನ ಸೇರಿಸಬಾರ್ದು. ಯಾವ್ದು ಹೇಳ್ತೀರೋ ಅದನ್ನು ಮಾತ್ರ ಮಾಡಬೇಕು. ಶ್ರಾದ್ದ ಕರ್ಮದಲ್ಲಿ ನಿಷಿದ್ಧ ಪದಾರ್ಥಗಳು ಯಾವ್ಯಾವುದು? ಶ್ರೀ ವೇದವ್ಯಾಸ ಪ್ರಣೀತ ಶ್ರೀಮನ್ ಮಹಾಭಾರತ ಅನುಶಾಸನ ಪರ್ವದಲ್ಲಿ ಶ್ರದ್ಧೆ ಯಾನಿ ಧಾನ್ಯಾನಿ ಕ್ರೋಧವ ಪುಲಕಾಸ್ಥಾತ ಇಂಗುದ್ರವ್ಯೇಷು ಪಾಲಾಂಡು ರುತಂಕ ರುಂತಕಲಸುನಂ ತಥಾ ಸೌಭಾಜನಂ ಸೌಭಾ ಸೌಭಾಂಜನ ಸೌ ಸೌಭಾಂಜನಃ ಕೋವಿದಾರಸ್ಥ ಗೃಂಜನ ಕಾದಾಯ ಕೂಷ್ಮಾಂಡ ಜಾತ್ಯ ಲಾಂಬು ಚ ಕೃಷ್ಣಂ ಲವಣಮೇಚ ಚ. ಇಂಗು, ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ, ನುಗ್ಗೆಕಾಯಿ, ಕೆಂಚನಾಳದ ಕಾಯಿ, ಗಜ್ಜರಿ, ಬೂದಗುಂಬಳ, ಸೋರೆಕಾಯಿ, ಕರಿಯುಪ್ಪು ಮುಂತಾದವುಗಳನ್ನು ಶ್ರಾದ್ದದಲ್ಲಿ ಉಪಯೋಗಿಸಬಾರದೆಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರಾದ ಶ್ರೀ ಭಗವಾನ್ ವೇದವ್ಯಾಸ ದೇವರು ಹೇಳಿದ್ದಾರೆ. ನವಶ್ರಾದ್ದವೆಂದರೆ ಪ್ರಥಮ, ತೃತೀಯ, ಪಂಚಮ, ಸಪ್ತಮ, ನವಮ ಹೀಗೆ ಹತ್ತು ದಿವಸಗಳಲ್ಲಿ ಮಾಡುವ ವಿಷಮ ಶ್ರಾದ್ದಗಳಿಗೆ ನವಶ್ರಾದ್ದ ಎನ್ನುತ್ತಾರೆ. ನವಶ್ರಾದ್ದ ಮಾಡದೆ ಪ್ರೇತತ್ವ ನಿವೃತ್ತಿಯಾಗುವುದಿಲ್ಲ. ನವಶ್ರಾದ್ದ ತ್ರಿಪಕ್ಷ ಶ್ರಾದ್ದ, ಮಾಸಿಕ, ಪುಣ್ಯಾಸ್ಮಿಕ, ಪುಣ್ಮಾಸ್ಮಿಕ, ಇವು ಮಾಡದ ಪುತ್ರನ ಪಿತೃಗಳು ಅಧೋಗತಿ ಹೊಂದುವರು. ಹತ್ತು ದಿನಗಳಲ್ಲಿ ಮಾಡುವ ಪ್ರೇತ ಶ್ರಾದ್ದದಲ್ಲಿ ಪಿತೃಶಬ್ದ ಹೇಳದೆ ಪ್ರೇತ ಎಂದೇ ಮಂತ್ರವಿಲ್ಲದೆ ಎಳ್ಳು ಹಾಕಬೇಕು. ಪ್ರೇತ ಶಬ್ದದಿಂದ ಪ್ರಾಣಿ ಹೋಮ ಮಾಡಬೇಕು. ಪ್ರೇತ ಸ್ಥಾನದಲ್ಲಿ ಬಲಿ ನೀಡಿ ಅಸ್ಥಿಗಳನ್ನು ಹಾಲಿನಿಂದ ತೊಳೆದು ಬಿಳಿ ವಸ್ತ್ರದಿಂದ ಸುತ್ತಿ ಮಡಿಕೆಯಲ್ಲಿ ಹಾಕಿ ಭೂಮಿಯಲ್ಲಿ ಸ್ಥಾಪಿಸಬೇಕು. ನಂತರ ಹತ್ತು ದಿನದೊಳಗೆ ಗಂಗೆಯಲ್ಲಿ ಹಾಕಿದರೆ ಗಂಗೆಯಲ್ಲಿ ಮರಣವ ಮರಣವಾದಂತೆ ಯಾರ ಅಸ್ಥಿಯಲ್ಲಿ ಗಂಗೆಯಲ್ಲಿ ಬೀಳುವುದೋ ಅವನಿಗೆ ಸ್ವರ್ಗಲೋಕ ಲಭಿಸುತ್ತದೆ. ಮಾಸಿಕ ಹದಿನಾರು ಇರುತ್ತದೆ. ಆ ಆದ್ಯ, ಊನ, ದ್ವಿತೀಯ, ತೃತೀಯ, ಚತುರ್ಥ, ಪಂಚಮ, ಷಷ್ಠ, ಊನ, ಷಣ್ಮಾಸಿಕ, ಸಪ್ತಮ, ಅಷ್ಟಮ, ನವಮ, ದಶಮ, ಏಕಾದಶ, ದ್ವಾದಶ, ಊನಾಬ್ಧಿಕ, ಆಬ್ಧಿಕ. ಹನ್ನೊಂದನೇ ದಿನ ಏಕೋದಿಷ್ಟ ಶ್ರಾದ್ದ ಮಾಡಬೇಕು. ಈ ಶ್ರಾದ್ದದಿಂದ ಪ್ರೇತನಿಗೆ ಯಮ ಮಾರ್ಗದಲ್ಲಿ ನಡೆಯುವ ಶಕ್ತಿ ಬರುತ್ತದೆ. ಪ್ರೇತನು ಪರವಿತ್ತಾಪಹಾರ, ಪರಕಲತ್ರ ಅಪಹಾರ ಮಾಡಿದ್ದಾರೆ ನವಶ್ರಾದ್ದದಿಂದ ಪರಿಹೃತವಾಗುತ್ತದೆ. ಹನ್ನೆರಡನೇ ದಿನದ ಶ್ರಾದ್ದದಿಂದ ಯಂತ್ರ ನರಕದಿಂದ ಬಿಡುಗಡೆ ಹೊಂದುತ್ತದೆ. ಮಾಸಿಕ ಶ್ರಾದ್ದ ಮಾಡುವುದರಿಂದ ಸೂರ್ಮಿ ಎಂಬ ನರಕದಿಂದ ಪಾರಾಗುವನು. ಸೂರ್ಮಿ ನರಕ ಎಂದರೆ ಚೆನ್ನಾಗಿ ಕಾದಿರುವ ತಾಮ್ರದ ಸ್ತ್ರೀ ಬೊಂಬೆಯನ್ನು ಆಲಂಗಿಸುತ್ತಾ ಕಾದ ಮಂಚದ ಮೇಲೆ ಮಲಗಬೇಕು. ತ್ರೈಪಕ್ಷ ಶ್ರಾದ್ದದಿಂದ ಸಾರಮೇಯಾದವನ ಎಂಬ ನರಕದಿಂದ ಪಾರಾಗುವನು. ಈ ನರಕದಲ್ಲಿ ಕಬ್ಬಿಣದಂತೆ ಗಟ್ಟಿಯಾಗಿ ಕೋರೆ ಹಲ್ಲುಗಳಿರುವ ನಾಯಿಗಳು ಪ್ರೇತನ ಪೃಷ್ಠ ಮಾಂಸವನ್ನೇ ಅಪೇಕ್ಷಿಸುವ ಕಿತ್ತು ತಿನ್ನುತ್ತದೆ. ಎರಡನೇ ಮಾಸಿಕ ಶ್ರಾದ್ದದಿಂದ ಲೋಹ ಚಂಚು ಕಾಗೆಗಳಿಂದ ಕಾಟ ಕಾಟವಿರುವುದಿಲ್ಲ. ಮೂರನೇ ಮಾಸಿಕ ಶ್ರಾದ್ದದಿಂದ ಶಾಲ್ಮಲಿ ಮೊದಲಾದ ನರಕದಿಂದ ಪಾರು ಮಾಡುತ್ತದೆ. ನಾಲ್ಕನೇ ಮಾಸಿಕ ಶ್ರಾದ್ದದಿಂದ ರೌರವ ನರಕದಿಂದ ಮುಕ್ತರಾಗುತ್ತಾರೆ. ಐದನೇ ಮಾಸಿಕ ಶ್ರಾದ್ದದಿಂದ ಕುಂಭಾಭಿವಾ ಕುಂಭೀಪಾಕ ನರಕ ಪರಿಹಾರ. ಆರನೇ ಮಾಸಿಕ ಶ್ರಾದ್ದದಿಂದ ವೈತರಣಿಯಿಂದ ಬಿಡುಗಡೆ. ಏಳನೇ ಮಾಸಿಕ ಶ್ರಾದ್ದ ಸಂವರ್ತಕ ನರಕದಿಂದ ಪಾರು ಮಾಡುತ್ತದೆ. ಎಂಟನೇ ಮಾಸಿಕ ಶ್ರಾದ್ದ ಸಂದಶಂ ನರಕದಿಂದ ಪಾರು ಮಾಡುತ್ತದೆ. ಒಂಬತ್ತನೇ ಮಾಸಿಕ ಶ್ರಾದ್ದ ಅಗ್ನಿಕೂಟ ಎಂಬ ನರಕದಿಂದ ಉದ್ಧಾರ ಮಾಡುತ್ತದೆ. ಗುರು, ತಂದೆ, ತಾಯಿ, ಅನ್ನ ನೀಡಿದ ಸ್ವಾಮಿ ಇವರುಗಳಿಗೆ ದ್ರೋಹ ಮಾಡಿದವರು ಉರಿಯುತ್ತಿರುವ ಕೆಂಡರಾಶಿಗಳಲ್ಲಿ ಮುಳುಗುತ್ತಾರೆ. ಹತ್ತನೇ ಮಾಸಿಕ ಶ್ರಾದ್ದ ಮಾಡುವುದರಿಂದ ಇದಕ್ಕೆ ಸ್ವಲ್ಪ ತೃಪ್ತಿ.
ದೊಡ್ಡವರು ಸ್ವಾಮಿಗಳು ಬಂದಾಗ ಅವರಿಗೆ ಸಿಗದೆ ತಲೆ ಮರೆಸಿಕೊಳ್ಳುವ ವ್ಯಕ್ತಿಗಳು ಕಾದಿರುವ ಮರಳಿನಿಂದ ತುಂಬಿರುವ ನರಕದಲ್ಲಿ ಬಿದ್ದು ಸತ್ತು ಸುತ್ತು ಬೆಂದು ಹೋಗುತ್ತಾರೆ. ಹನ್ನೆರಡನೇ ಮಾಸಿಕ ಶ್ರಾದ್ದದಿಂದ ಇದಕ್ಕೆ ಮುಕ್ತಿ. ಸಪಿಂಡೀಕರಣವಾಗುವವರೆಗೂ ಪ್ರೇತತ್ವ ಹೋಗುವುದಿಲ್ಲ. ಯಾವತ್ ಸಪಿಂಡಿ ಸಪಿಂಡಿತಿ ಸಪಿಂಡಿತ ನೈವ ತಾವತ್ ಪ್ರೇತಃ ಸ ತಿಷ್ಠತಿ. ಧರ್ಮಿಷ್ಠರಾಗಿದ್ದರೂ ಸಪಿಂಡಿ ಆಗದೆ ಪ್ರೇತತ್ವ ತೊಲಗದು. ಅಪಿ ಧರ್ಮ ಸಪೋಪೇತಃ ತವ ಅಸ್ಯಾಪಿ ಸಮನ್ವಿತಃ. ವಿಶೇಷ ವಿಚಾರ. ಮೃತನಾಗಿ ಪ್ರೇತತ್ವವನ್ನು ಹೊಂದಿದ ಚೇತನನೂ ಮೊದಲನೆಯ ದಿನ ಸ್ಥೂಲ ದೇಹವನ್ನು ಬಿಟ್ಟು ಕೇವಲ ಸೂಕ್ಷ್ಮ ದೇಹದಿಂದ ಕೂಡಿದ ಕೂಡಿದವನಾಗಿ ಮೊದಲಿನ ಹತ್ತು ದಿನಗಳಲ್ಲಿ ಕೂಡಲ್ಪಟ್ಟ ಕೊಡಲ್ಪಟ್ಟ ಪಿಂಡ ಬಲಿಗಳಿಂದ ಉತ್ಪನ್ನವಾದ ಪೂರ್ಣವಾದ ಪ್ರೇತ ದೇಹದಿಂದ ಕೂಡಿದವನಾಗಿ ಅತ್ಯಧಿಕವಾದ ಹಸುವಿನಿಂದ ಏಕೋದಿಷ್ಟ ಶ್ರಾದ್ದಾನ್ನಗಳನ್ನು ಭುಂಜಿಸಿ ಹನ್ನೆರಡನೇ ದಿನವೂ ಕರ್ತೃವಿನ ಮನೆಯ ಬಾಗಿಲಲ್ಲೇ ನಿಂತು ಅವನಿಂದ ಕೊಡಬಹುದಾದ ಶ್ರಾದ್ದಾನ್ನವನ್ನು ಎದುರು ನೋಡುತ್ತಿರುತ್ತದೆ. ಹದಿಮೂರನೇ ದಿನದಿಂದ ಹಗಲು ರಾತ್ರಿ ಸೇರಿ ಪ್ರತಿದಿನವೂ ಇನ್ನೂರ ನಲವತ್ತೇಳು ಯೋಜನಗಳಷ್ಟು ನಡೆದು ವರ್ಷದ ಕೊನೆಯಲ್ಲಿ ಶ್ರೀ ಯಮಧರ್ಮರಾಜ ಆ ಸ್ಥಾನವನ್ನು ಸೇರುತ್ತದೆ. ಮೃತ ವ್ಯಕ್ತಿಯು ವಾಯು ಶರೀರ ನಗ್ನವಾಗಿರುತ್ತದೆ. ಇಡೀ ವರ್ಷ ಹಸಿವು ದಾಹಗಳಿರುವುದರಿಂದ ಅವುಗಳಿಗೆ ಪುತ್ರನು ವರ್ಷಾಬ್ದಿಕ ಪರ್ಯಂತ ಒಂದು ವರ್ಷಕಾಲ ಪ್ರ ಪ್ರತಿನಿತ್ಯವೂ ತಪ್ಪದೆ ಪಾತ್ರೆ ಅಥವಾ ಉಡುಕುಂಭ ಸಹಿತ ಸೋತಕುಂಭ ಶ್ರಾದ್ದವನ್ನು ಮಾಡಲೇಬೇಕು. ನನ್ನನ್ನು ಪ್ರೇತ ದುಃಖದಿಂದ ಪಾರು ಮಾಡುವ ಪುತ್ರರು ಅಥವಾ ಬಂಧುಗಳಾದರೂ ಇದ್ದಾರೆಯೇ ಎಂದು ಚಿಂತಿಸುತ್ತಾ ಯಮಪುರಿಗೆ ಕಾಲಿಡುತ್ತದೆ. ಆದ್ದರಿಂದ ಮೃತಜೀವಿಗಳು ಮೃತಜೀವಿಗಳಿಗೆ ಪುತ್ರಾದಿಗಳು ತಪ್ಪದೆ ಶ್ರದ್ಧೆಯಿಂದ ಶ್ರಾದ್ದವನ್ನು ಜಲದಾನಗಳನ್ನು ಕೊಟ್ಟು ತಮ್ಮ ಪಿತೃಗಳನ್ನು ತೃಪ್ತಿಗೊಳಿಸಿ ಅವರ ಪರಮಾನುಗ್ರಹಕ್ಕೆ ಪಾತ್ರರಾಗಬೇಕು. ಗೊತ್ತಾಯ್ತಾ? ಯಾವತ್ತು ಏನೇ ಮಾಡದೆ ಹೋದ್ರೂ ಪಿತೃನ ಇದ್ರದನ್ನ ತಪ್ಪಿಸ್ಕೋಬಾರ್ದು. ಗೊತ್ತಾಯ್ತಾ? ಮಾಡಲೇಬೇಕು. ಯಾರೇ ಆದ್ರೂ ಮಾಡಿದಾಗ ಅವರವರ ಕಷ್ಟಗಳು ತಪ್ಪತ್ತೆ. ಗೊತ್ತಾಯ್ತಾ? ನಾವು ಅಶ್ರದ್ಧೆಯಿಂದ ಮಾಡಬಾರ್ದು. ಒಂದು ದೇವ ಒಂದು ಬೇಕಾದರೆ ಒಂದು ಪೂಜೆ ಬಿಟ್ಬಿಡಿ, ಆದರೆ ಪಿತೃ ಕಾರ್ಯವನ್ನು ಯಾವತ್ತೂ ಬಿಡಬಾರ್ದು. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ, ತಿಥಿ ಅಷ್ಟಮಿ, ಹಗಲು ಮೂರು ಮೂವತ್ತು, ನಕ್ಷತ್ರ ಉತ್ತರಾಭಾದ್ರ, ಹಗಲು ಹತ್ತು ಮೂವತ್ತೇಳು, ಮಳೆ ಆರಿದ್ರೆ ಮೂರನೇ ಪಾದ, ರಾಹುಕಾಲ ಒಂಬತ್ತು ಹದಿನಾಲ್ಕರಿಂದ ಹತ್ತು ಐವತ್ತು, ಗುಳಿಕ ಕಾಲ ಆರು ಒಂದರಿಂದ ಏಳು ಮೂವತ್ತೆಂಟು, ಯಮಗಂಟೆ ಕಾಲ ಎರಡು ಗಂಟೆ ಎರಡು ನಿಮಿಷದಿಂದ ಮೂರು ಮೂವತ್ತೆಂಟರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.